ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಅಕ್ಟೋಬರ್ 5 ಭಾನುವಾರ ನಡೆಯಲಿರುವ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭಕ್ಕೆ ನಿಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತ ಕೋರುವ ಶ್ರೀ ಬಸವೇಶ್ವರ ಪ್ರಚಾರ ಸಮಿತಿ, ಬೆಂಗಳೂರು. ಶರಣ ಎನ್ ರಾಮಚಂದ್ರಯ್ಯರವರಿಂದ ಪ್ರಾರಂಭಗೊಂಡ ಸಮಿತಿಯು ಸುಮಾರು 4 ದಶಕಗಳಿಂದ ಬಸವಾದಿ ಶರಣರ ಸೇವೆಯನ್ನು ಮಾಡಿಕೊಂಡು ಬಂದಿರುತ್ತದೆ. ಕನ್ನಡ ನಾಡಿಗೆ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಮಾಡಬೇಕೆಂಬ ಚಿಂತನೆ ದ್ವಾರಕಾನಾಥ್ ಅವರದಾಗಿತ್ತು. ನಂತರ ಪೂಜ್ಯ ಮಾತೆ ಮಹಾದೇವಿ ತಾಯಿಯವರು ಈ ಕಾರ್ಯವನ್ನು ಸಾಕಾರ ಮಾಡಬೇಕೆಂಬ ಸಂಕಲ್ಪಗೊಂಡರು. ಇಂದು ಆ ಸಂಕಲ್ಪವನ್ನು ನಾಡಿನ ಎಲ್ಲ ಮಠಾಧೀಶರಿಂದ ಸಾಕಾರಗೊಂಡಿದೆ. ಮೊದಲಿಗೆ ಇದನ್ನು ಕಾರ್ಯಗತಗೊಳಿಸಿದ ನಾಡಿನ ಎಲ್ಲ ಮಠಾಧೀಶರಿಗೂ ಭಕ್ತಿಪೂರ್ವಕ ಅನಂತ ನಮಸ್ಕಾರಗಳು. ಈ ಕಾರ್ಯದಲ್ಲಿ ಕಳೆದ 4 ವರ್ಷಗಳಿಂದ ಸಮಿತಿಯು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರರು ಮನೆ ಮನದ ಅಭಿಯಾನದಡಿಯಲ್ಲಿ ನಾಡಿನ ಎಲ್ಲ ಮಠಾಧೀಶರಲ್ಲೂ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನು ಮಾಡಲೇಬೇಕೆಂದು ಸಮಿತಿಯು ಪ್ರಾರ್ಥಿಸಿದೆ. ರಾಷ್ಟ್ರೀಯ ಬಸವದಳ, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ಅಖಿಲ ಭಾರತ ವೀರಶೈವ ಮಹಾಸಭಾ ಮೊದಲಾದ ಎಲ್ಲ ಸಂಘಟನೆಗಳಲ್ಲೂ ಕೂಡ ಮನವಿ ಸಲ್ಲಿಸಿ ರಾಜ್ಯದ ಮುಖ್ಯಮಂತ್ರಿಗಳ ಹಾದಿಯಾಗಿ ಎಲ್ಲ ರಾಜಕೀಯ ಪಕ್ಷದ ನಾಯಕರಲ್ಲೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇಡಿಕೆಯನ್ನು ಇಟ್ಟಿರುವುದು ಈಗ ಇತಿಹಾಸ. ನಾಡಿನ ಶರಣ ಬಂಧುಗಳಿಗೆ ಈ ವಿಷಯವನ್ನು ತಿಳಿಸಲು ಲಕ್ಷಾಂತರ ಕಾರ್ಡ್ಗಳನ್ನು, ಸಾವಿರಾರು ಕ್ಯಾಲೆಂಡರ್ಗಳನ್ನು ನೀಡಿ ನಾಡಿನಾದ್ಯಂತ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನು, ಶರಣರ ವೇಷಭೂಷಣ ಸ್ಪರ್ಧೆಗಳ ಮೂಲಕ ಒಂದು ರೀತಿಯಲ್ಲಿ ಈ ವಿಷಯವನ್ನು ಜನಸಾಮಾನ್ಯರಿಗೆ ತಲುಪಿಸುವ ಒಂದು ಅವಕಾಶವು ಶ್ರೀ ಬಸವೇಶ್ವರ ಪ್ರಚಾರ ಸಮಿತಿಯಾಗಿತ್ತು. ಅಸಂಖ್ಯಾತ ಶರಣರ ಪ್ರಾರ್ಥನೆಯಿಂದ ಈ ನಾಡಿನ ಎಲ್ಲ ಜನರ ಆಶಯದಂತೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರರು ಎಂದು ಘನವೆತ್ತ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿ ಒಂದು ವರ್ಷಾಚರಣೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗಣತಂತ್ರ ವ್ಯವಸ್ಥೆಯ ಭಾರತದ ಯಾವ ರಾಜ್ಯದಲ್ಲೂ ಕೂಡ ಆ ರಾಜ್ಯಕ್ಕೆ ಸಾಂಸ್ಕೃತಿಕ ನಾಯಕ ಎಂದು ಎಲ್ಲೂ ಕೂಡ ಘೋಷಣೆ ಮಾಡಿಲ್ಲ. ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವ ನಾಂದಿ ಹಾಡಿದ ವಿಶ್ವಗುರು ಬಸವೇಶ್ವರರಿಗೆ ಕನ್ನಡ ನಾಡು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಜಗದ ಗುರುವಿಗೆ ನಮನ ಸಲ್ಲಿಸಿದೆ ಈ ನಾಡು. ಶರಣು ಶರಣಾರ್ಥಿಗಳು. ಶ್ರೀ ಬಸವೇಶ್ವರ ಪ್ರಚಾರ ಸಮಿತಿ.